ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದ್ರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಫ್ರೆಂಡ್ಸ್, ನಾನು ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ನಿ, US tax information expire ಆಗೈತಿ ಅಂತೇಳಿ. ಅಂದ್ರೆ ಆ ಒಂದು ವಿಡಿಯೋನ ಯಾರೆಲ್ಲ ನೋಡಿಲ್ಲೋ ಹೋಗ್ಬಿಟ್ಟು ಅದನ್ನು ಐಕಾರ್ಡ್ ಹಾಕಿರ್ತೀನಿ, ಹೋಗಿ ನೋಡ್ಕೋರಿ. ಆ ಒಂದು ವಿಡಿಯೋದಾಗ ಹೇಳಿದಂಗನ US tax information 2 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ ಎಕ್ಸ್ಪೈರ್ ಆಕತಿ. ಆ ಎಕ್ಸ್ಪೈರ್ ಆದಾಗ ಅದನ್ನು ಯಾವ ಥರ ನಾವು ಹೊಳ್ಳಿ ರೀಫಿಲ್ ಮಾಡೋದು, ಹೊಳ್ಳಿ ಅದನ್ನು resubmit ಯಾವಾಗ ಮಾಡೋದು ಅಂತೇಳಿ ಕಂಪ್ಲೀಟಾಗಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತಾನು. ಮತ್ತು ಅದನ್ನು ಪಾರ್ಟ್ 2 ವಿಡಿಯೋ ಅಂತೇಳಿ ಇನ್ನೂ ಒಂದು ವಿಡಿಯೋ ಮಾಡ್ತೀನಿ. ಆ ಒಂದು ವಿಡಿಯೋದಾಗ ಯಾವ ಥರ ಅದನ್ನು ಫಾರ್ಮ್ನ ಫಿಲ್ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಎಲ್ಲಿ ಫಿಲ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾನು. ಮುಂದಿನ ಒಂದು ವಿಡಿಯೋ ಅಂದ್ರೆ ಪಾರ್ಟ್ 2 ವಿಡಿಯೋದಾಗ ಯಾವ ಥರ ಅದನ್ನ ಫಿಲ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಇಂಥವು ಪಾರ್ಟ್ 1, ಪಾರ್ಟ್ 2 ವಿಡಿಯೋಗಳು ಆದಷ್ಟು ನನ್ನ ಚಾನಲ್ದಾಗ ಭಾಳ ಅದಾವು ಮತ್ತು ಆಡಿಯನ್ಸ್ಗಳು ರಿಕ್ವೆಸ್ಟ್ ಮಾಡಿರೋಂಥ ವಿಡಿಯೋಗಳು ಭಾಳ ಅದಾವು. ಅದಕ್ಕಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಿಮಗೂ ಯಾವ್ದಾದ್ರು ಡೌಟ್ ಇತ್ತಪ್ಪ ಅಂದ್ರೆ ನೀವು ಕೂಡ ಕೇಳ್ಕೊಬೋದು, ನೀವು ಕೂಡ ಕಮೆಂಟ್ ಮಾಡ್ಕೋಬೋದು, ನಿಮಗೂ ಕೂಡ ಆನ್ಸರ್ ಮಾಡ್ತೀವಿ. ಈಗ ವಿಷಯಕ್ಕೆ ಬರೋನು, ಎಲ್ಲಿ ಅದನ್ನು ರಿಫಿಲ್ ಮಾಡೋದು ಅಂತೇಳಿ. ಸಿಂಪಲ್ಲಾಗಿ ನಾನೊಂದಿಷ್ಟು ಇಮೇಜ್ಗಳನ್ನ ತೋರಿಸ್ತೀನಿ. ಆ ಒಂದು ಇಮೇಜ್ಗಳನ್ನ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಯಾಕಪ್ಪ ಅಂದ್ರೆ ನನ್ನ ಒಂದು ಚಾನಲ್ದು ಮಾನಿಟೈಸೇಷನ್ ಆನ್ ಆಗಿಲ್ಲ, US tax information ಕಟ್ಟಿಲ್ಲ, ನಂದು US tax information expire ಆಗಿಲ್ಲ. ಅದಕ್ಕಾಗಿ ನಿಮಗೆ ಕೆಲವೊಂದಿಷ್ಟು ಇಮೇಜ್ಗಳನ್ನ ತೋರಿಸ್ತೀನಿ. ಅದ್ರ ಮುಖಾಂತರ ನೀವು ನೋಡ್ಕೊಂಡು ಒಂದು ಐಡಿಯಾ ಅನ್ನೋದು ಪಡ್ಕೋರಿ. ಈ ಸಿಂಪಲ್ಲಾಗಿ ಒಂದು ಇಮೇಜ್ ತೋರಿಸ್ ನೋಡ್ಬೋದು. ಈಗ ನನ್ನ ಒಂದು ಚಾನಲ್ದು ಡ್ಯಾಶ್ಬೋರ್ಡ್ ಓಪನ್ ಮಾಡ್ತೀನಿ ಕ್ರೋಮ್ ಬ್ರೌಸರ್ದಾಗ. ಕ್ರೋಮ್ ಬ್ರೌಸರ್ದಾಗ ಓಪನ್ ಮಾಡಿದಲ್ಲಿ ಡ್ಯಾಶ್ಬೋರ್ಡ್ನ ಓಪನ್ ಮಾಡಿದ್ನಪ್ಪ ಅಂದ್ರೆ, ನೀವು ಅಕಸ್ಮಾತ್ ಹಳಿ ಯೂಟ್ಯೂಬರ್ಸ್ ಆಗಿದ್ರಪ್ಪ ಅಂದ್ರೆ ಈಗ ಆಲ್ರೆಡಿ ಅರ್ನಿಂಗ್ಸ್ ಮಾಡ್ತಿರ್ತೀರಿ ನೀವು, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ದಾಗ ಅರ್ನಿಂಗ್ಸ್ ಮಾಡ್ತಿರ್ತೀರಿ. US tax information expire ಆಗಿರ್ತೈತಿ. ಎಕ್ಸ್ಪೈರ್ ಆದಾಗ ಅಲ್ಲಿ ನಿಮ್ಗೆ ಮ್ಯಾಲೆ ನೋಟಿಫಿಕೇಷನ್ ಬರ್ತೈತೆ. ಎಲ್ಲಿಪ್ಪ ಅಂದ್ರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಡ್ಯಾಶ್ಬೋರ್ಡ್ನ ನೀವು ಕ್ರೋಮ್ ಬ್ರೌಸರ್ದಾಗ ಓಪನ್ ಮಾಡೋಣ, ಅಲ್ಲಿ ಮ್ಯಾಲೆ ಒಂದು ನೋಟಿಫಿಕೇಷನ್ ಬರ್ತೈತಿ ಐಕಾರ್ಡ್ದು. ಇಲ್ಲಿ ನೋಡ್ಬೋದು ಯಾವ ಥರ ಇರ್ತೈತೆ ಅಂತೇಳಿ ಕೇಳೋದಾದ್ರೆ, ಆ ಒಂದು ಇಮೇಜ್ನ ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಸ್ಕ್ರೀನ್ ಮೇಲೆ ಬಿಟ್ಟಿರ್ತೀನಿ, ನೋಡ್ಕೊಂಬೇಡ್ರಿ. ಅದನ್ನು ಇಂಗ್ಲೀಷ್ನಾಗ ಹೇಳಿಬಿಡ್ತೀನಿ ಈಗ. ಆ್ಯಕ್ಷನ್ ನೀಡೆಡ್ ಅಂತೇಳಿ, "Your tax information will be expire at the end of date" ಕೊಟ್ಟಿರ್ತಾನು. ಆ ಒಂದು ಡೇಟ ನೀವು ನೋಡ್ಕೋಬೇಕು. "Resubmit it AdSense as soon possible to make sure accurate without holding tax are applied" ಅಂತೇಳಿ. ಅಂದ್ರೆ ನಿಮ್ಮ ಒಂದು ಟ್ಯಾಕ್ಸ್ ಇನ್ಫಾರ್ಮೇಷನ್ ಎಕ್ಸ್ಪೈರ್ ಆಗೈತಿ, ಆ ಒಂದು ಇಶ್ಯೂ ಕೊಟ್ಟಿರ್ತಾನು. ಎಕ್ಸ್ಪೈರ್ ಆಗಿದ್ದಕ್ಕೆ ಮತ್ತು ನೆಕ್ಸ್ಟ್ ಅದನ್ನು resubmit ಮಾಡಿರಿ. adsense ಅಕೌಂಟ್ನ್ಯಾಗ ಹೋಗ್ಬಿಟ್ಟು resubmit ಮಾಡಿ. ಸೊ ಫ್ರೆಂಡ್ಸ್, ನೀವು resubmit ಮಾಡಿದ ಮೇಲೆ ಮತ್ತು ಅದು ನಿಮ್ಗೆ ಶೋರ್ ಆಕೈತಿ. ನಿಮ್ಮ ಒಂದು ಯಾವುದೇ ಥರ, ಸೊ ಫ್ರೆಂಡ್ಸ್, ಯಾವುದೇ ಥರ ಹೋಲ್ಡ್ನಾಗ ಇರ್ಲಾರ್ದ ನಿಮ್ಮ ಒಂದು ಅಮೌಂಟ್ ಸೇಫ್ಟಿ ಆಗಿರ್ತೈತಿ ಅಂತೇಳಿ ಈ ಒಂದು ನೋಟಿಸನ್ನು ಕಳಿಸ್ತಾನೆ. ಎಕ್ಸ್ಪೈರ್ ಆಗೈತಿ, resubmit ಮಾಡಿರಿ ಮತ್ತು ಹೋಲ್ಡಿಂಗ್ ಆಗಿರ್ತೈತಿ ಅಂತೇಳಿ ನಿಮ್ಮ ಒಂದು ಡ್ಯಾಶ್ಬೋರ್ಡ್ ಮ್ಯಾಲೆ ನೋಟಿಫಿಕೇಷನ್ ಕಳಿಸ್ತಾನೆ. ಆ ಒಂದು ನೋಟಿಫಿಕೇಷನ್ನ ಭಾಳಷ್ಟು ಮಂದಿ ಅಬ್ಸರ್ವ್ ಮಾಡಿಲ್ಲ. ಯಾರೆಲ್ಲ ಹಳಿ ಯೂಟ್ಯೂಬರ್ಸ್ ಇರ್ತಿರ್ಲಿ, ಆದಷ್ಟು ನೋಡ್ಕೋರಿ ಐತೋ ಇಲ್ಲೋ ಅಂತೇಳಿ.
ಈ ಒಂದು ನೋಟಿಫಿಕೇಷನ್ ಹಳಿ ಯೂಟ್ಯೂಬರ್ಸ್ಗಳು ನೋಡ್ಬೇಕು, ಅವ್ರಿಗೆ ಇರ್ಬೋದು, ಇರ್ಲಿಕ್ಕೂ ಇಲ್ಲ. ಸೊ ಫ್ರೆಂಡ್ಸ್, ಈ ಥರ ಡ್ಯಾಶ್ಬೋರ್ಡ್ ಮೇಲೆ ಇಲ್ಲಿ ನೋಟಿಫಿಕೇಷನ್ ಕೊಡ್ತಿರ್ತಾನು. ಈ ಒಂದು ನೋಟಿಫಿಕೇಷನ್ ಏನಾರು ಬಂದಿತ್ತಪ್ಪ ಅಂದ್ರೆ ನೀವು ಈ ಥರ ಇಲ್ಲಿ ನೀವು ರಿಫಿಲ್ ಮಾಡ್ಬೋದು, resubmit ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಆ ಒಂದು ನೋಟಿಫಿಕೇಷನ್ ಕೊಟ್ಟಿರ್ತಾನಲ್ಲ, ಅದರ ಸೈಡ ಕೊಟ್ಟಿರ್ತಾನೆ resubmit ಟ್ಯಾಕ್ಸ್ ಇನ್ಫೋ ಅಂತೇಳಿ. ಅಲ್ಲಿ ನೀವು ಟ್ಯಾಪ್ ಮಾಡ್ಕೊಂಡು resubmit ಮಾಡ್ಕೋಬೋದು. ಇಲ್ಲಪ್ಪ ಅಂದ್ರೆ ನೀವು ಗೂಗಲ್ adsense ನೀವು resubmit ಮಾಡ್ಬೋದು. ಸೊ ಫ್ರೆಂಡ್ಸ್, ಗೂಗಲ್ adsense ಒಳಗೂ ನೀವು ರೀಫಿಲ್ ಮಾಡ್ಬೋದು. ಅಥವಾ ನೀವು ನಿಮ್ಮ ಯೂಟ್ಯೂಬ್ ಡ್ಯಾಶ್ಬೋರ್ಡ್ನ್ಯಾಗ ಅಲ್ಲಿ YT studio ಇರ್ತೈತಿಲ್ಲ, ಕ್ರೋಮ್ ಬ್ರೌಸರ್ದಾಗ, ಅಲ್ಲಿ ಕೂಡ ನೀವು resubmit ಮಾಡ್ಕೋಬೋದು. ಎರಡು ಕಡೆ ನೀವು resubmit ಮಾಡ್ಕೋಬೋದು, ಯಾವುದೇ ಥರ ಅಭ್ಯಂತರ ಇರೋದಿಲ್ಲ. ನಾನು ನಿಮ್ಗೆ ಸಿಂಪಲ್ಲಾಗಿ ಗೂಗಲ್ adsense ಒಳಗೆ US tax information ಯಾವ ಥರ resubmit ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಸಿಂಪಲ್ಲಾಗಿ ನಿಮ್ಮ ಒಂದು adsense ಅಕೌಂಟನ್ನು ನೀವು ಓಪನ್ ಮಾಡಬೇಕು. ಓಪನ್ ಮಾಡೋಣ, ಅಲ್ಲಿ ನೀವು ಮೂರು ಲೈನ್ ಕೊಟ್ಟಿರ್ತಾನೆ ನೋಡ್ಬೋದು. ಅಲ್ಲಿ ಆ ಮೂರು ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಲ್ಲಿ ಪೇಮೆಂಟ್ ಇನ್ಫೋ ಅಂತ ಕೊಟ್ಟಿರ್ತಾನೆ, ಅದ್ರ ಮೇಲೆ ನೀವು ಟ್ಯಾಪ್ ಮಾಡ್ಕೋಬೇಕು. ಅದ್ರ ಮೇಲೆ ನೀವು ಟ್ಯಾಪ್ ಮಾಡಿ ಇಲ್ಲಿ ನೆಕ್ಸ್ಟ್ ಕೊಡ್ಬೇಕು. ನೆಕ್ಸ್ಟ್ ಕೊಟ್ಟ ಮೇಲೆ ಇಲ್ಲಿ ನೀವು ನೋಡ್ಬೋದು ಮ್ಯಾನೇಜ್ ಸೆಟ್ಟಿಂಗ್ಸ್ ಅಂತೇಳಿ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಕರೆಕ್ಟಾಗಿ ನೋಡ್ಕೊರಿ ಸೆಟ್ಟಿಂಗ್ಸ್ಗಳನ್ನ. ಮ್ಯಾನೇಜ್ ಸೆಟ್ಟಿಂಗ್ಸ್ ಅಂತ ಕೊಟ್ಟಿರ್ತಾನೆ ನಾನು. ಮ್ಯಾನೇಜ್ ಸೆಟ್ಟಿಂಗ್ಸ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ನಿಮ್ದು ಯುನೈಟೆಡ್ ಸ್ಟೇಟ್ ಟ್ಯಾಕ್ಸ್ ಇನ್ಫಾರ್ಮೇಷನ್ ಅಂತ ಕೊಟ್ಟಿರ್ತಾನೆ. ಆ ಒಂದು ಇಮೇಜ್ಗಳನ್ನ ತೋರಿಸ್ತಿರ್ತಾನೆ, ಅಂಜಾಕೋಬೇಡ್ರಿ. ಆ ಒಂದು ಇಮೇಜ್ಗಳ ಸೈಡ್, ಆ ಒಂದು ಇಮೇಜ್ ಏನು ತೋರಿಸಿಲ್ಲ ನಿಮಗೆ ಸ್ಕ್ರೀನ್ ಮೇಲೆ, ಅದ್ರ ಸೈಡ್ ಒಂದು ಪೆನ್ಸಿಲ್ ಸಿಂಬಲ್ ಕೊಟ್ಟಿರ್ತಾನೆ. ಅದನ್ನು ಕೂಡ ನಿಮಗೆ ಮಾರ್ಕ್ ಮಾಡ್ತಾನೆ, ಅದನ್ನ ನೋಡ್ಕೊಂಬಿಡ್ರಿ ಕರೆಕ್ಟಾಗಿ. ಆ ಒಂದು ಮಾರ್ಕ್ ಮಾಡಿರುವಂಥ ಒಂದು ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಓಪನ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ನೀವು ಮ್ಯಾನೇಜ್ ಟ್ಯಾಕ್ಸ್ ಇನ್ಫೋ ಅಂತ ಕೊಟ್ಟಿರ್ತಾನಲ್ಲ, ಅದ್ರ ಮೇಲೆ ನೀವು ಟ್ಯಾಪ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಎಕ್ಸ್ಪೈರ್ ಆಗೈತೆ ಅಂತೇಳಿ ನಿಮಗೆ ನೋಟಿಫಿಕೇಷನ್ ಬಂದಿರತೈತಿ. ಆ ಒಂದು ನೋಟಿಫಿಕೇಷನ್ ಏನು ಬಂದಿರತ್ತಲ್ಲ, ಆ ನೋಟಿಫಿಕೇಷನ್ನ ನೀವು ಕ್ಲಿಕ್ ಮಾಡ್ಕೊಂಡು ಓಪನ್ ಮಾಡಿದಾಗ ಹಳಿ ಟ್ಯಾಕ್ಸ್ ಇನ್ಫಾರ್ಮೇಷನಲ್ಲಿ ಕೊಟ್ಟಿರ್ತಾನೆ ಅಡ್ರೆಸ್ ಅದು. ಅದರ ಕೆಳಗೆ ಮ್ಯಾನೇಜ್ ಟ್ಯಾಕ್ಸ್ ಇನ್ಫೋ ಅಂತ ಕೊಟ್ಟಿರ್ತಾನಲ್ಲ, ಅದ್ರ ಮೇಲೆ ನೀವು ಟ್ಯಾಪ್ ಮಾಡ್ಕೋಬೇಕು. ಎಲ್ಲಾನು ಕೂಡ ಹಳ್ಳಿ ಟ್ಯಾಕ್ಸ್ ಇನ್ಫಾರ್ಮೇಷನ್ ಅಲ್ಲಿ ನಿಮ್ಗೆ ಅಲ್ಲಿ ಮ್ಯಾಲೆ ತೋರಿಸ್ತಿರ್ತೈತಿ. ನೀವು ಹೊಸದಾಗಿ ನೀವು ಮತ್ತೆ ನೀವು ಕ್ರಿಯೇಟ್ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಕೊಡ್ರಿ. ನೆಕ್ಸ್ಟ್ ಕೊಟ್ಟ ಮೇಲೆ ಇಲ್ಲಿ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ನೆಕ್ಸ್ಟ್ ಕೊಟ್ಟ ಮೇಲೆ ಇಲ್ಲಿ ನೀವು ನೋಡ್ಬೋದು, ಈ ಥರ ಒಂದು ಇಮೇಜ್ ತೋರಿಸ್ತಾನೆ. ಈ ಒಂದು ಇಮೇಜ್ ಕೆಳಗೆ show tax details and document ಅಂತ ಕೊಟ್ಟಿರ್ತಾನಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಎಲ್ಲಿ ಐತಪ್ಪ ಅಂದ್ರೆ ಪೂರ್ತಿ ಕೆಳಗೆ ಆಲ್ರೆಡಿ ಅಪ್ಲೋಡ್ ಆಗಿರೋಂಥ ಟ್ಯಾಕ್ಸ್ ಇನ್ಫಾರ್ಮೇಷನ್ ಮ್ಯಾಲೆ ತೋರಿಸ್ತಾನು, ಅಪ್ರೂವ್ಡ್ ಅಂತೇಳಿ ಕೊಡ್ತಾನು. ಅಪ್ರೂವ್ಡ್ ಆಗಿದ್ದು ಎಕ್ಸ್ಪೈರ್ ಆಗೈತಿ, ಕಮ್ಮಿಂಗ್ ಸೂನ್ ಅಂತೇಳಿ ಕೊಟ್ಟಿರ್ತಾನೆ. ನಿಮಗೆ ನಿಮ್ಮ ಜಿಮೇಲ್ಗೆ ಮೆಸೇಜ್ ಎಕ್ಸ್ಪೈರ್ ಆಕೈತಿ ಅಂತೇಳಿ ಅಡ್ವಾನ್ಸ್ ನಿಮಗೆ ಮೇಲ್ ಕಳ್ಸಿರ್ತಾನ ಅವ. ಎಕ್ಸ್ಪೈರ್ ಆಗೈತಿ ಅಂತ ಕಳ್ಸಂಗಿಲ್ಲ ಮೇಲ್ ಅವ, ನಿಮಗೆ ಎಕ್ಸ್ಪೈರ್ ಆಕೈತಿ ಅಂತೇಳಿ ಕಳ್ಸಿರ್ತಾನು. ಎಕ್ಸ್ಪೈರ್ ಏನೋ ಆಗೋದು ಮುಂದಿರ್ತೈತಿ, ಇನ್ನೂ ಅದು ಅಪ್ರೂವ್ಡ್ ಅಂತ ಇರ್ತೈತಿ, ಇನ್ನೂ ಎಕ್ಸ್ಪೈರ್ ಆಗಿರಂಗಿಲ್ಲ. ಅದ್ರ ಕೆಳಗೆ ಶೋ ಟ್ಯಾಕ್ಸ್ ಡೀಟೇಲ್ಸ್ ಅಂತ ಕೊಟ್ಟಿರ್ತಾನಲ್ಲ ಡಾಕ್ಯುಮೆಂಟ್ ಅಂತೇಳಿ, ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡೋಣ, ನೀವು ಏನೇನು ಕೊಟ್ಟಿರ್ತಿರಲ್ಲ ನೀವು ಒಂದು US tax information ಅಷ್ಟೂ ಕೂಡ ಇಲ್ಲಿ ಇರ್ತೈತೆ ಅದು. ನೀವು ಅದನ್ನ ಕರೆಕ್ಟಾಗಿ ನೋಡ್ಕೋಬೇಕು. ನೋಡ್ಕೊಂಡ ಮೇಲೆ ಇಲ್ಲಿ ನೀವು ನೋಡ್ಬೋದು, ಸಬ್ಮಿಟ್ ನ್ಯೂ ಫಾರ್ಮ್ ಅಂತ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಹಳಿ ಟ್ಯಾಕ್ಸ್ ಇನ್ಫಾರ್ಮೇಷನ್ ಇರ್ತೈತೆ, ಆದ್ರೆ ನೀವು ರೀಸಬ್ಮಿಟ್ ಮಾಡಬೇಕಲ್ಲ, ಹೊಸದಾಗಿ ಮಾಡಬೇಕಲ್ಲ, ಎಕ್ಸ್ಪೈರ್ ಆಕತೈತೆ ಹೇಳ ನಾವು. ಅದಕ್ಕಾಗಿ ನೀವು ಇಲ್ಲಿ ಈಚೆ ಕಡೆ ನೀವು ರೈಟ್ ಸೈಡ್ ನೋಡ್ಬೋದು, ಸಬ್ಮಿಟ್ ನ್ಯೂ ಫಾರ್ಮ್ ಅಂತ ಕೊಟ್ಟಿರ್ತಾನೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ನೀವು ಹೊಸದಾಗಿ ನೀವು ಒಂದು ರೀಸಬ್ಮಿಟ್ ಮಾಡ್ಕೋಬೋದು. ಅಂದ್ರೆ resubmit tax information, US tax information ನೀವು ಹೊಸದಾಗಿ ನೀವು ಇಲ್ಲಿ ಫಾರ್ಮ್ನ ಫಿಲ್ಅಪ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನೀವು ಈ ಥರ ನೀವು US tax information ಆರಾಮಾಗಿ ಫಿಲ್ ಮಾಡ್ಕೋಬೋದು. ಇದು ಯಾರಿಗಪ್ಪ ಅಂದ್ರೆ ಹಳಿ ಯೂಟ್ಯೂಬರ್ಸ್ಗಳಿಗೆ, ಅಂದ್ರೆ ಮೊದಲು ಚಾನಲ್ನ ಕ್ರಿಯೇಟ್ ಮಾಡಿ ಅರ್ನಿಂಗ್ಸ್ ಮಾಡ್ತಿರ್ತಾರಲ್ಲ, ಮಾನಿಟೈಸೇಷನ್ ಆನ್ ಮಾಡ್ಕೊಂಡು adsense link ಕೊಟ್ಟ ಅರ್ನಿಂಗ್ಸ್ ಮಾಡ್ತಿರ್ತಾರಲ್ಲ, ಅವ್ರದ್ದು ಒಂದು US tax information resubmit ಕೇಳ್ತಿರ್ತಾರೆ. ಅಂಥವ್ರಿಗೆ ಇವತ್ತಿನ ಒಂದು ವಿಡಿಯೋ ಭಾಳ ಯೂಸ್ಫುಲ್ ಆಗೈತಿ. ಇನ್ನು ಮುಂದಿನ ಒಂದು ವಿಡಿಯೋದಾಗ ಹೊಸಬರಿಗೂ ಆಗಿರ್ಬೋದು, ಹಳಬರಿಗೂ ಆಗಿರ್ಬೋದು, ಅಂದ್ರೆ ರೀಸಬ್ಮಿಟ್ ಮಾಡೋತ್ನ್ಯಾಗ ಇಬ್ಬರಿಗೂ ಕೂಡ ಸೇಮ್ ಇರ್ತೈತೆ. ಯಾಕಪ್ಪ ಅಂದ್ರೆ ಹೊಸ ಸಿಸ್ಟಮ್ ಬಂದಿರ್ತೈತಿ, ಒಂದು ಹೊಸ ಹೊಸ ಒಂದು ಆಪ್ಷನ್ ಕೇಳಿರ್ತಾನೆ. ಹಾಗಾಗಿ ಹಳಬ್ರಿಗೂ ಯೂಸ್ಫುಲ್ ಆಗೈತಿ ಅಂತ ಹೊಸಬ್ರಿಗೂ ಯೂಸ್ಫುಲ್ ಆಕೈತಿ. ಯಾವ ಥರ ಟ್ಯಾಕ್ಸ್ ಇನ್ಫಾರ್ಮೇಷನ್ನ ಫಿಲ್ ಮಾಡೋದು ಅಂತೇಳಿ ಪಾರ್ಟ್ 2 ವಿಡಿಯೋದಾಗ ತಿಳಿಸ್ಕೊಡ್ತಾನೆ. ವಿಡಿಯೋನ ಸ್ಕಿಪ್ ಮಾಡಲಾರ್ದ ಪೂರ್ತಿಯಾಗಿ ನೋಡಿದ್ದಕ್ಕೆ thanks. ಮತ್ತು ಮುಂದಿನ ಒಂದು ವಿಡಿಯೋನು ಹಂಗೆ ನೋಡಿರಿ. ಮತ್ತು ಚಲೋ ಚಲೋ ಕಂಟೆಂಟ್ಗಳು ಬರ್ತಿರ್ತಾವೆ. ಈ ಒಂದು ವಿಡಿಯೋದಿಂದ ನಿಮ್ಗೆ ಏನಾರು ಬೆಸ್ಟ್ ಇನ್ಫಾರ್ಮೇಷನ್ ಸಿಕ್ಕಿತ್ತಪ್ಪ ಅಂದ್ರೆ ಇವತ್ತಿನ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕಿವಿ. ಅಲ್ಲಿವರೆಗೂ ಟಾಟಾ.